ಕಡೆಗೀಲಿಲ್ಲದ ಬಂಡಿ ಒಳಗೆಡೆಯುವುದೇ ಮಾಮೂಲೆ, ಕಡೆಗೀಲು ಬಂಡಿಗಾಧಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ನಿಮ್ಮ ದೃಢಶರಣದ ವಚನವೇ ಕಡೆಗೀಲು ಕಾಣ ರಾಮನಾಥ. ಈ ದಿನದ ಕಾರ್ಯಕ್ರಮವನ್ನು ಒಂದೇ ವಚನದಲ್ಲಿ ನಮ್ಮ ದೇವರ ದಾಸಿಯವರು ದೇವರ ದಾಸಿಯವರು ತಿಳಿಸಿದ್ದಾರೆ. ಅಂದರೆ ಮನುಷ್ಯ ಜನ್ಮ ಅಂದರೆ ಒಂದು ರೀತಿ ಕಡು ದರ್ಪವೇರಿದ ಜನ್ಮ. ಇವರಿಗೆ ಏನಾದರೂ ಒಂದು ಜೀವನದಲ್ಲಿ ಒಂದು ಉದ್ದೇಶ ಇದೆ, ಒಂದು ಒಳ್ಳೆ ಕಾರ್ಯ ಮಾಡಬೇಕು, ನಾವು ಏನಕ್ಕೆ ಈ ಭೂಮಿ ಮೇಲೆ ಬಂದಿದ್ದೀವಿ ಅನ್ನೋದನ್ನ ತಿಳಿಸೋದನ್ನ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದಕ್ಕೆ ಒಂದೇ ಮದ್ದು ವಚನಗಳು. ಆ ವಚನಗಳನ್ನ ಇವತ್ತು ಈ ಕಾರ್ಯಕ್ರಮದಲ್ಲಿ ವಚನ ಕುಮಾರಸ್ವಾಮಿ ಅಂತಾನೆ ಹೆಸರು ತಗೊಂಡಿದ್ದಾರೆ ನಮ್ಮ ವಚನ ಕುಮಾರಸ್ವಾಮಿ ಅವರು. ನಿಜವಾಗ್ಲೂ ಇದು ಒಂದು ಆಶ್ಚರ್ಯಕರವಾದ ಬಹುಶಃ ಅವರು ಮಾಡ್ತಾ ಇರೋಂಥ ಕೆಲಸ ಬಹಳ ಮೆಚ್ಚಬೇಕಾದ್ದು. ಒಂದು ಹೇಳ್ತಾರೆ ಶರಣರು, ಸತಿಪತಿಗಳಿಗೆ ಒಂದಾದ ಧರ್ಮ ಹಿತವಪ್ಪುದು ಶಿವನಿಗೆ ಅಂತ. ಇವತ್ತು ಕುಮಾರಸ್ವಾಮಿ ಅವರು ಮತ್ತೆ ರೂಪಾ ಕುಮಾರಸ್ವಾಮಿ ಅವರು, ಸಹೋದರಿ ರೂಪಾ ಕುಮಾರಸ್ವಾಮಿ ಅವರು ಮಾಡ್ತಾ ಇರೋಂಥ ಕೆಲಸ ಬಹುಶಃ ಆ ದೇವರಿಗೆ ಮೆಚ್ಚಂತ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಈ ದಿನ ಆ ಕೆಲಸವನ್ನ ಅವರು ಪ್ರಾರಂಭ ಮಾಡಲಿಕ್ಕೆ ಕಾರಣೀಭೂತರು ನಮ್ಮ ಶಿವಪ್ರಕಾಶ್ ಅವರು. ಬಹುಶಃ ನನಗನ್ಸುತ್ತೆ ಪಗೋಲಿಕಟ್ಟವರು ಕರ್ನಾಟಕದಲ್ಲಿ ವಚನ ಪಿತಾಮಹ ಆದ್ರೆ ನಮ್ಮ ಶಿವಪ್ರಸಾದ್ ಅವರು ಚಾಮರಾಜನಗರ ಪಗುವಾರ ಕಟ್ಟೆ. ಬಹುಶಃ ಚಾಮರಾಜನಗರದಲ್ಲಿ ಏನು ಈ ಧರ್ಮದ ಬಗ್ಗೆ ಧರ್ಮದ ಬಗ್ಗೆ ಎಷ್ಟು ನಿಷ್ಠೆಯನ್ನು ಹೊಂದಿದ್ದಾರೆ ಅಂತಂದ್ರೆ ಬಹುಶಃ ಅವರು ಮತ್ತೆ ನಮ್ಮ ಕುಮಾರಸ್ವಾಮಿ ಅವರು, ರೂಪಾ ಕುಮಾರಸ್ವಾಮಿ ಅವರು ಒಟ್ಟಿಗೆ ಸೇರಿಸಿ ಹೇಳೋದಾದ್ರೆ ಚನ್ನಬಸವಣ್ಣವರು ಒಂದು ವಚನ ಹೇಳ್ತಾರೆ, ನಿಷ್ಠೆ ಉಳ್ಳಾತನಿಗೆ ನಿತ್ಯ ನೇಮದ ಅಂಗೇಕೆ, ಸತ್ಯ ಉಳ್ಳಾತನಿಗೆ ತತ್ವದ ಮಾತಿನ ಅಂಗೇಕೆ, ಅರಿವುಳ್ಳಾತನಿಗೆ ಅಗ್ಗಮನಿಯ ಅಂಗೇಕೆ, ಭಾವಶುದ್ಧ ಉಳ್ಳವನಿಗೆ ಹೂವಿನ ಅಂಗೇಕೆ, ಚನ್ನಬಸವಣ್ಣ ನಿಮ್ಮ ನಲಿದ ಶರಣಂಗೆ ನಿಮ್ಮ ಅಂಗೇಕೆ ಅಂತ ಚನ್ನಬಸವಣ್ಣವರು ಬಹಳ ಅದ್ಭುತವಾಗಿ ಹೇಳ್ತಾರೆ. ಎಷ್ಟು ನಿಷ್ಠೆ ಇದೆ ಅಂತಂದ್ರೆ ಬಹುಶಃ ಈಗ ಅವರೆಲ್ಲ ಸೇರಿದ್ರೆ ಒಟ್ಟಿಗೆ ಈ ನಮ್ಮ ಕುಮಾರಸ್ವಾಮಿ ಅವರು, ರೂಪಾ ಕುಮಾರಸ್ವಾಮಿ ಅವರು, ನಮ್ಮ ಶಿವಪ್ರಸಾದ್ ಅವರೆಲ್ಲ ಒಟ್ಟಿಗೆ ಸೇರಿ ಇವತ್ತಿನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ದಿನ ಏನು ನಮ್ಮ ಯಡಿಯೂರು ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ನೋಡಿದಾಗ ನನಗೆ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಚನ್ನಬಸವಣ್ಣವರೇ ಒಂದ್ ಕಡೆ ಹೇಳ್ತಾರೆ, ಮಾಟವಿಲ್ಲದೆ ಕೂಟವಿದೇಕೋ, ಕೂಟವಿಲ್ಲದೆ ಮಾಟವಿದೇಕೋ, ಕೂಟ ಮಾಟ ಎರಡರ ಅನುಭವ ಇರಬೇಕು, ಸಟೆ ಕಲಿದು ದಿಟ ಗೈ ಸಯವಾಗಬೇಕು.
ಇವತ್ತು ಏನು ನೀವು ಯಡಿಯೂರು ಗ್ರಾಮದಲ್ಲಿ ವಚನ ಮನೆ ಮನೆಗೆ ವಚನ ಪುಸ್ತಕಗಳನ್ನ ನೀಡಂತ ಕಾರ್ಯಕ್ರಮದಲ್ಲಿ ಮಾಡಿಕೊಂಡು ಕುಮಾರಸ್ವಾಮಿ ಅವರು, ವಚನ ಕುಮಾರಸ್ವಾಮಿ ಅವರು ಮತ್ತು ರೂಪಾ ಕುಮಾರಸ್ವಾಮಿ ಅವರು, ನಮ್ಮ ಶಿವಪ್ರಸಾದ್ ಅವರು ಏನು ಕಾರ್ಯಕ್ರಮ ಮಾಡಿದರೆ ಇದು ಒಂದು ಮಾಟ. ಮಾಟ ಅಂದ್ರೆ ಬಹಳ ಅತ್ಯದ್ಭುತವಾದ ಚಿಂತನೆಗಳಿಂದ ಕೂಡಿದಂತ ಒಂದು ಸತ್ಯವಾದಂತ ವಿಚಾರ. ಅದಕ್ಕೆ ಒಂದು ಕೂಟ ಬೇಕು. ಈಗ ನೀವೆಲ್ಲ ಕೂಟ ಸೇರಿದ್ರಿ, ಇದು ಮಾಟ ಕೂಟ. ಬರೀ ಮಾಟ ಇಟ್ಕೊಂಡು ಕೂಟ ಜನ ಏನೇ ಇಲ್ದರೆ ಏನ್ ಮಾಡೋದು? ಅಲ್ಲಲ್ಲ ಅವ್ರ ಕೂತಿರ್ಬೇಕಾಗುತ್ತೆ, ಏನ್ ಪ್ರಯೋಜನ ಆಗುತ್ತೆ? ಜನ ಸೇರ್ಬೇಕು. ಎರಡರ ಅನುಮಾನ, ಎರಡರ ಉದ್ದೇಶ ಏನನ್ನ ನಾವು ತಿಳ್ಕೋಬೇಕು. ಸಟ ಕಳೆದು ಅಂದ್ರೆ ಅಸತ್ಯ ಕಳೆದು ಸತ್ಯವನ್ನ ನೆಲೆಗೊಳ್ಳಂತ ಕೆಲಸವನ್ನ ಇವತ್ತು ಈ ಕುಮಾರಸ್ವಾಮಿ ಅವರು, ರತ್ನ ಕುಮಾರಸ್ವಾಮಿ ಅವರು ಮತ್ತು ಶಿವಪ್ರಸಾದ್ ಅವರು ಈ ಭಾಗದ ಯಡಿಯೂರು ಗ್ರಾಮದಲ್ಲಿ ನಿಜವಾಗ್ಲೂ ಈ ಕಾರ್ಯ ಆಗ್ತಾ ಇದೆ. ನಿಜವಾಗ್ಲೂ ಬಹಳ ಸಂತೋಷದ ವಿಚಾರ. ಹಾಗಾಗಿ ಇವತ್ತು ಯಡಿಯೂರಲ್ಲಿ ಬಹುಶಃ ಎಲ್ಲ ಬಂದಿರ್ಬೋದು ಅಂತ ತಿಳ್ಕೊಂಡಿರ್ತಾನೆ. ವಚನ ವಚನದ ಬಗ್ಗೆ ಹೇಳೋದಾದ್ರೆ ಅದು ಬಹುಶಃ ಎಷ್ಟು ಕುಮಾರಸ್ವಾಮಿ ಅವರು, ಕೃಪಾ ಕುಮಾರಸ್ವಾಮಿ ಅವರು ಹೇಳಿದ್ರು, ವಚನಗಳಿಗೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ ಆಧಾರ ವಚನ ಪರುಸ ಕಂಡಯ್ಯ. ಪರುಸ ಏನಿದೆ ಮುಟ್ಟಿದ್ದೆ ನಿಮ್ಗೆ ಏನ್ ಕೇಳಬೇಕು, ತಿನ್ನಬೇಕು, ಏನ್ ಬೇಕು ಎಲ್ಲವನ್ನು ಕೊಡುವಂತ ಶಕ್ತಿ ಇರೋಂಥದ್ದು ಪರುಸಕ್ಕೆ ಅಂತ. ಅಂತ ಪರುಸ ಶಕ್ತಿ ಇರೋಂಥದ್ದು ವಚನಗಳಿಗೆ ಮಾತ್ರ ನಾವೆಲ್ಲ ತಿಳ್ಕೋಬೇಕು. ಆದರೆ ಏನು ನಮ್ಮ ಲಿಂಗಾಯತ ಧರ್ಮ ಅಂತ ಏನಿದೆ, ಬಹುಶಃ ಇದು ಯಾಕಂದ್ರೆ ಇದು ನಾನು ನೇರವಾಗಿ ಹೇಳ್ತಾ ಇರೋದು, ಯಾಕೆ ಈ ಧರ್ಮ ಇಷ್ಟು ಅಧೋಗತಿಗೆ ಹೋಗ್ಲಿಕ್ಕೆ ಕಾರಣ ಅಂತಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಈ ಬಸವಣ್ಣನವರು ಈ ಧರ್ಮವನ್ನ ಹುಟ್ಟು ಹಾಕಿದ್ರು. ಮೊದಲು ಇವಾಗ ನೀವು ಲಿಂಗಾಯತ ಧರ್ಮೀಯರಿದ್ದೀರಿ, ಈ ವಚನಗಳನ್ನ ಕೇಳಿದ್ರಿ, ಹೇಳಿದ್ರಿ. ಈ ಧರ್ಮದ ಗುರು ಯಾರು? ಬಸವಣ್ಣ. ಆದ್ರೆ ನೀವು ಮಾಡ್ತಾ ಇರೋದೇನು? ಯಾರ ಮನೆಯಲ್ಲಿ ಬಸವಣ್ಣನ ಫೋಟೋ, ದೇವ್ರ ಫೋಟೋ ಯಾರ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಇಟ್ಟಿದ್ದೀರಾ? ಕೈ ಎತ್ತಿ ನೋಡ, ಎಲ್ಲಾನು ಮಿಕ್ಸ್ ಇಟ್ಬಿಟ್ಟಿದ್ದಾರೆ. ಅಲ್ಲ ಅಲ್ಲ ಅಲ್ಲ, ಯಾಕೆ ಅಂದ್ರೆ ಯಾಕೆ ಹೇಳ್ತೀನಿ ಅಂತಂದ್ರೆ ಎಲ್ಲಿ ಈ ಧರ್ಮ ಅಧೋಗತಿಗೆ ಹೋಯ್ತು, ಯಾಕೆ ಅಧೋಗತಿಗೆ ಹೋಯ್ತು ಅನ್ನೋದನ್ನ ತಿಳ್ಕೊಂಡ್ರೆ ಬಹಳ ಒಳ್ಳೇದು ಅಂತ ನನ್ನ ಭಾವನೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ವಿಶ್ವಕ್ಕೆ ಶ್ರೇಷ್ಠವಾದ ಧರ್ಮವನ್ನು ಕೊಟ್ಟರು. ಇದ್ರ ಎರಡನೇ ಮಾತಿಲ್ಲ, ಇಡೀ ಪ್ರಪಂಚದಲ್ಲಿ ಅತಿ ಶ್ರೇಷ್ಠವಾದ ಧರ್ಮ, ಬೇರೆ ಧರ್ಮವನ್ನು ಟೀಕೆ ಮಾಡಲ್ಲ, ಅತಿ ಶ್ರೇಷ್ಠವಾದ ಧರ್ಮ ಅಂತ ಇಡೀ ಪ್ರಪಂಚವೇ ಒಪ್ಕೊಂಡಿರೋದು ಬಸವಣ್ಣನ ಧರ್ಮವಾದ ಈ ಲಿಂಗಾಯತ ಧರ್ಮವನ್ನು.
ಆದ್ರೆ ಎಲ್ಲಿ ಅದು ಎಡಗುತ್ತು ಅನ್ನೋದನ್ನ ನಾವು ಲೆಕ್ಕ ಹಾಕೋದಾದ್ರೆ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಆದ್ಮೇಲೆ ಮುನ್ನೂರು ವರ್ಷಗಳ ಕಾಲ ಅದನ್ನ ಅಜ್ಞಾತವಾಸಕ್ಕೆ ಅಂದ್ರೆ ಭೂಗತ ಆಗುತ್ತೆ. ಯಾಕಂದ್ರೆ ಎಲ್ಲಿ ವಚನಕಾರರು ಬಸವಣ್ಣ ಅನುಯಾಯಿಗಳು ಇರ್ತಾರೆ ಅವ್ರನ್ನ ಕಗ್ಗೊಲೆ ಮಾಡಕ್ ಶುರು ಮಾಡಿದ್ರು. ಹಾಗಾಗಿ ಮುನ್ನೂರು ವರ್ಷಗಳ ಕಾಲ ಅದು ಭೂಗತವಾಯಿತು, ಅಜ್ಞಾತವಾಸಿ ಸೇರ್ಬಿಡ್ತು. ಆಮೇಲೆ ನಮಗೆಲ್ಲ ಗೊತ್ತಿದೆ, ಈ ಭಾಗದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ನಮಗೆಲ್ಲ ಗೊತ್ತಿದೆ. ಯಡಿಯೂರು ಸಿದ್ಧಲಿಂಗೇಶ್ವರರು ಮುನ್ನೂರು ವರ್ಷಗಳ ನಂತರ ಅದಕ್ಕೆ ಮರುಜೀವ ಕೊಟ್ಟು ನೂರೊಂದು ಜನ ಯತಿಗಳನ್ನ ಕಟ್ಕೊಂಡು ಇಡೀ ಕರ್ನಾಟಕ ಅಕ್ಕಪಕ್ಕದ ಈ ಒಂದು ಏನು ಒಂದು ರಾಜ್ಯಗಳಿಗೂ ಹೋಗಿ ಈ ಧರ್ಮವನ್ನ ಪ್ರಚಾರ ಮಾಡುವಂತ ಇದನ್ನ ನಾವು ಕಾಣ್ಬೋದು. ಮತ್ತೆ ಅನೇಕ ಮಹನೀಯರು ಇದರಲ್ಲಿ ದುಡುಕೊಂಡ್ಬಂದರೆ ಗುರುಮಲ್ಲೇಶ್ವರ ಇರ್ಬೋದು, ಮಲೆ ಮಹದೇಶ್ವರ ಇರ್ಬೋದು, ಈ ರೀತಿಗೆ ಅನೇಕ ಮಹಾನುಭಾವಿಗಳು ಈ ಧರ್ಮವನ್ನ ಉಳಿಸಿಕೊಂಡು ಬಂದಂತನ್ನ ಕಾಣಬಹುದು. ಅದರಲ್ಲಿ ಅತಿ ಹೆಚ್ಚಾಗಿ ಶರಣ ಧರ್ಮವನ್ನ, ಈ ವಚನ ಸಾಹಿತ್ಯವನ್ನ ನಮಗೆ ಕೊಟ್ಟಂತದವರು ಪಗುವಲಕಟ್ಟೆಯವರು. ಅವ್ರ ಬಗ್ಗೆ ಈಗ ನಮ್ಮ ರೂಪಾ ಸಹೋದರಿಯವರು ಬಹಳ ಚೆನ್ನಾಗಿ ತಿಳಿಸಿದ್ದಾರೆ. ಮತ್ತೆ ಆ ವಿಚಾರವಾಗಿ ನಾವು ಮಾತಾಡ್ಲಿಕ್ಕೆ ಹೋಗಲ್ಲ. ಅವ್ರು ಚೆನ್ನಾಗಿ ಹೇಳಿದಾರೆ ಎಲ್ಲ, ಏನು ಪಲಗಟ್ಟೆಯವರು ಪಗುವಲಕಟ್ಟೆಯವರು ಏನ್ ಮಾಡೋದು. ಬಹುಶಃ ಪಗುವಲಕಟ್ಟೆಯವರು ಇಲ್ಲೇ ಇದ್ರೆ ಇವಾಗಲೂ ಲಿಂಗಾಯತ ಧರ್ಮ ನಶಿಸಿ ಹೋಗೋದು ಖಂಡಿತವಾಗ್ಲು. ವಚನಗಳೇ ಗೊತ್ತಿಲ್ವಲ್ಲ, ನಮ್ಗೇನ್ ಗೊತ್ತಿತ್ತು ವಚನ? ನನಗೆ ಸತ್ಯ ಹೇಳ್ತೇನೆ, ನಲವತ್ತು ವರ್ಷದವರೆಗೂ ಬಸವಣ್ಣ ಅಂತ ಏನ್ ತಿಳ್ಕೊಂಡಿದ್ರೆ ಎರಡು ಕೊಂಬು ಎರಡೆತ್ತು ನಾಲ್ಕು ಕಾಲು ಅಂತ ತಿಳ್ಕೊಂಡಿದ್ದಂತ ಜನಗಳೇ ಜಾಸ್ತಿ. ನಾವು ಎರಡು ಕೊಂಬು ನಾಲ್ಕು ಎತ್ತು ಅಂತ. ವಚನಗಳು ಬಂದ ಮೇಲೆ ಆ ವಚನಗಳನ್ನ ಕೇಳಿದ ಮೇಲೆ ಇದಕ್ಕೆ ಎಷ್ಟು ಸತ್ವ ಇದೆ, ಇದು ಎಷ್ಟು ಶಕ್ತಿಯುತವಾದ ಧರ್ಮ ಅನ್ನೋದು ನಮ್ಗೆ ಅರ್ಥವಾದ ಅರ್ಥವಾದ್ದು ಅಂದ್ರೆ ಈ ಶರಣ ಈ ಏನು ವಚನಗಳು ಬಂದ ಮೇಲೆ ಬಹುಶಃ ಆ ವಚನಗಳನ್ನ ಮುಂದುವರಿದ ಭಾಗವಾಗಿ ಇವತ್ತು ನಮ್ಮ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು, ಬಹುಶಃ ಇವರು ಎಲ್ಲೋ ನನ್ನ ಲೆಕ್ಕ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣರ ಕಾಲದಲ್ಲಿ ದಂಪತಿಗಳಾಗಿ ಇದ್ದಂಥವ್ರು ಅಂತ ನನ್ನ ಭಾವನೆ. ಸುಲಭ ಅಲ್ಲ, ಸುಲಭ ಅಲ್ಲ. ಇವತ್ತು ಒಂದು ವಚನವನ್ನ ಒಂದು ಏನು ಈ ವಚನ ಕುಮಾರಸ್ವಾಮಿ ಅಂತ ಅವ್ರ ಹೆಸರೇ ನಾಮಾಂಕಿತವಾಗಿ ವಚನಗಳನ್ನ ಪ್ರಚಾರ ಮಾಡಿಕೊಂಡು ಅವರೆಲ್ಲಾ ಕೆಲಸವನ್ನು ಬಿಟ್ಟು ಬಹುಶಃ ಈ ಕೆಲಸದಲ್ಲಿ ನಿರತರಾಗಿದ್ದಾರೆ ಅಂತಂದ್ರೆ ಬಹುಶಃ ಅವ್ರದ್ದು ಬಹಳ ತುಂಬಾ ಅವ್ರ ಅದ್ರ ಹಿಂದೆ ಬಹಳ ಶ್ರಮ ಇದೆ. ನಾವೇನು ಹೇಳ್ದಷ್ಟು ಸುಲಭ ಅಲ್ಲ, ಏನೋ ಬಂದರೆ ಮಾಡ್ಬಿಟ್ಟು ಹೋಗ್ತಾರೆ, ಅವ್ರಿಗೇನು ಅನ್ನೋದಲ್ಲ. ಅದ್ರ ಹಿಂದೆ ಅವರು ಬಹಳ ಶ್ರಮ ಪಟ್ಟಿದ್ದಾರೆ. ಬಹುಶಃ ಬಸವಾದಿ ಶರಣರ ಆಶೀರ್ವಾದ ಅವ್ರಿಗಿದೆ ಅಂತ ನನ್ನ ಭಾವನೆ. ಖಂಡಿತವಾದ ಆ ಕೆಲಸವನ್ನು ಮಾಡ್ತಾರೆ. ಇವಾಗ ಮುಖ್ಯವಾಗಿ ನಾನು ಬರ್ತಾ ಇರುವಂತ ಮುಖ್ಯ ವಿಷಯ, ನಿಮಗೆ ಬಹುಶಃ ಇಲ್ಲಿ ಎಲ್ಲ ಸೇರಿದರೆ ಈ ಹನ್ನೆರಡನೇ ಶತಮಾನಕ್ಕಿಂತ ಹಿಂದೆ ಈ ಲಿಂಗಾಯತ ಧರ್ಮ ಇತ್ತೇ ಇರಲಿಲ್ಲವೇ? ದಯವಿಟ್ಟು ತಾವು ಹೇಳಿ, ಇತ್ತೇ ಇಲ್ವೇ?
ಹಾ, ಅದೇ ಈಗ ಬಂದಿರೋ ಪ್ರಾಬ್ಲಮ್ ಅದೇ. ಇವಾಗ ಏನಾಗಿದೆ, ಹನ್ನೆರಡನೇ ಶತಮಾನಕ್ಕಿಂತ ಹಿಂದೆ ಲಿಂಗಾಯತ ಧರ್ಮ ಇರಲಿಲ್ಲ, ಇದು ನೂರಕ್ಕೆ ನೂರು ಸತ್ಯ. ಆದರೆ ನಮ್ಮನ್ನ ಮತ್ತೆ ವೈದಿಕತೆ ಕಡೆಗೆ ಎಳೆದುಕೊಂಡು ಹೋದಂತ ಆ ಪಂಚಪೀಠಗಳಂತ ಏನಿದೆ, ಒಂದು ವೀರಶೈವ ಅಂತ ಏನು ಇವತ್ತು ನಿಮ್ಮೆಲ್ಲ ಆಕ್ರಮಣಕಾರಿಯಾಗಿ ಅದು ಆಕ್ರಮಣ ಮಾಡಿ ನಿಮ್ಮನ್ನೆಲ್ಲ ಅಡ್ಡದಾರಿ ಎಳತಾ ಇದೆ. ಈ ಎಲ್ಲ ಸೇರಿ ಬಸವಣ್ಣನಿಗಿಂತೂ ಹಿಂದೆನೆ ಲಿಂಗಾಯತ ಧರ್ಮ ಅಂದ್ರೆ ಲಿಂಗಾಯತ ಅಂದ್ರೆ ವೀರಶೈವ ಧರ್ಮ ಇತ್ತು ಅಂತ ಅವ್ರು ಹೇಳ್ತಾರೆ. ಖಂಡಿತ ವೀರಶೈವ ಧರ್ಮ, ವೀರಶೈವ ಅನ್ನೋ ಪದನೇ ಇರಲಿಲ್ಲ. ವೀರಶೈವ ಪದ ಬಂದದ್ದು ಹದಿನಾಲ್ಕನೇ ಶತಮಾನದಿಂದ ಮುಂದಕ್ಕೆ. ಆಂಧ್ರದ ಕೆಲವು ಪೂಜಾರಿಗಳು, ಪೂಜಾರಿಗಳು ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಈ ದೇವ್ರ ಪೂಜೆ ಮಾಡ್ಕೊಂಡು ಹೊಟ್ಟೆಪಾಡಿಗಾಗಿ ಬಂದಂತ ಜನಗಳು ನಮ್ಮಂತ ಏನು ಬಸವಣ್ಣನವ್ರು ಕಟ್ಟಿದ್ದು ಯಾವುದು ಸಾಮಾನ್ಯ ಜನ, ಅದಕ್ಕಿಂತ ಮೊದಲೇ ನಾವೆಲ್ಲ ಶೂದ್ರರು, ಇದು ಸತ್ಯ, ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಬಸವಣ್ಣನವರು ಬರೋದಕ್ಕಿಂತ ಮೊದಲೇ ನಾವೆಲ್ಲ ಒಂದು ರೀತಿ ನಮ್ಮನ್ನ ಶೂದ್ರ ಜನಾಂಗಕ್ಕೆ ಸೇರಿಸ್ತಿದ್ರು. ಭಾರತ ದೇಶದಲ್ಲಿ ಶೂದ್ರ ಜನಾಂಗ ಅಂತೇಳಿ ಬಹಳ ಕೆಳಮಟ್ಟದ ಅಂತ ಸೇರಿಸಿದಂತ ಸನ್ನಿವೇಶದಲ್ಲಿ ನಮಗೆ ಈ ಉನ್ನತವಾದ ಸ್ಥಾನಮಾನ ಕೊಟ್ಟದ್ದು ಹನ್ನೆರಡನೇ ಶತಮಾನದ ಬಸವಣ್ಣವರು ಸ್ಥಾಪಿಸಿದ ಲಿಂಗಾಯತ ಧರ್ಮ ಅಂತ ನೀವು ಯಾರು ಮರಬೇಡಿ. ಹಾಗಾಗಿ ಮೊದಲು ನಾನು ಹೇಳ್ತಾ ಇರೋದು, ನಮ್ಮ ಲಿಂಗಾಯತರ ಧರ್ಮದ ಗುರು ಯಾರು? ಬಸವಣ್ಣನವರು ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ. ಅದಕ್ಕಿಂತ ಮೊದಲೇ ಯಾವುದೇ ಕಾರಣಕ್ಕೂ ಲಿಂಗಾಯತ ಧರ್ಮ ಇರಲಿಲ್ಲ. ಅವರ ಧರ್ಮ ಗ್ರಂಥ ಯಾವುದು? ವಚನಗಳು. ಅಷ್ಟೇ ತಿಳ್ಕೊಳ್ಳಿ, ಧರ್ಮ ಗ್ರಂಥ ಯಾವುದು? ವಚನಗಳು. ಅವರ ಏನ್ ತತ್ವ ಸಿದ್ಧಾಂತ ಏನಿದೆ ಅವೆಲ್ಲ ಅಷ್ಟಾವರಣ. ಮತ್ತೆ ಈ ಈ ರೀತಿಯಾಗಿ ಅನೇಕ ವಿಚಾರಗಳನ್ನ ಅವರು ನಮಗೆ ಕೊಟ್ಟೋಗಿದ್ದಾರೆ. ಧರ್ಮಕ್ಕೆ ಏನೇನು ಅನುಕೂಲ ಬೇಕು ಅದನ್ನು ಕೊಟ್ಟೋಗಿದ್ದಾರೆ. ಆದರೆ ಇಲ್ಲಿವರೆಗೂ ನಮ್ಮನ್ನ ಏನೋ ಒಂದು ಯಾವ ರೀತಿ ಬ್ರಿಟಿಷರು ಮತ್ತೆ ಮೊಘಲರು ನಮ್ಮನ್ನ ಆದ್ರು, ಅದೇ ರೀತಿ ಈ ಬೇರೆ ವೈದಿಕತೆಯಿಂದ ಕೂಡಿದ ಕೋಟ ಕೋಟ ಧರ್ಮಗುರುಗಳು ಇಲ್ಲಿವರೆಗೆ ನಮ್ಮನ್ನ ಆಳ್ಕೊಂಡ್ಬಂದಿದ್ದಾರೆ. ಅದು ಇನ್ನು ಹೋಗ್ಬೇಕು. ನಿಜವಾದ ಬಸವ ತತ್ವವನ್ನ ಯಾರು ಮಾಡ್ತಾರೆ, ಯಾವ ಗುರುಗಳು ಮಾಡ್ತಾರೆ? ಬಹುಶಃ ಅಲ್ಲಮ ಪ್ರಭು ಒಂದು ಬಹಳ ಅದ್ಭುತವಾದ ಜ್ಞಾನಿಗಳು ಅಲ್ಲಮ ಪ್ರಭು. ಅವರು ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂತಂದ್ರೆ, ಒಬ್ಬ ಗುರು ಇದ್ದಾರೆ, ಆ ಗುರಿಗೆ ತನ್ನ ಧರ್ಮದ ವಿಚಾರ ತೈಲಧಾರೆ ಇದ್ದರೆ ಅವರು ಆ ತತ್ವವನ್ನ ಪ್ರಚಾರ ಮಾಡಕ್ಕೆ ಆಗೋದಿಲ್ಲ ಅನ್ನೋ ಒಂದು ವಿಚಾರವನ್ನು ಅವರು ಒಂದು ಹೇಳಿದ್ದಾರೆ. ಹಾಗೆ ಶಿಷ್ಯನಿಗೆ ಲಿಂಗ ಇದೆ, ಗುರು ಇದೆ, ಭಕ್ತನ ಸುಜ್ಞಾನ ಅಂಕುರಿಸಿದ ಬಳಿಕ ಏನು ಏನು ಪ್ರಯೋಜನ? ಈಗ ಎರಡು ರೀತಿನೂ ತಪ್ಪಿದ್ದೀವಿ. ನಮಗೆ ನಮ್ಮ ಗುರುಗಳು, ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ನಮ್ಮ ಗುರುಗಳು ನಮಗೆ ಧರ್ಮದ ವಿಚಾರವಾಗಿ ಯಾರು ಹೇಳಲಿಲ್ಲ. ಬಹುಶಃ ನಿಜವಾಗ್ಲೂ ಅದು ನಮಗೆ ಬಹಳ, ನಾವೇನ್ ಮಾಡ್ಬಿಡ್ತೀವಿ, ಗುರುಗಳು ಬಂತು ಅಂದ್ರೆ ಅವ್ರು ಏನ್ ಮಾಡ್ತಾರೋ ಏನ್ ಬಿಡ್ತಾರೋ ಏನ್ ಹೇಳ್ತಾರೋ ಏನಿಲ್ಲ, ಪಾದ ಪೂಜೆ ಮಾಡಿಸ್ಕೊಳ್ಳೋದು, ದುಡ್ಡು ಕೊಡೋದು, ಕಳಿಸೋದು, ಇಷ್ಟೆಲ್ಲ ಆಗಿದೆ. ಬಂದು ಕುಳಿತುಕೊಂಡು ನಮ್ಮ ಲಿಂಗಾಯತ ಧರ್ಮ ಈ ರೀತಿ ಇದೆ, ನಮ್ಮ ಲಿಂಗಾಯತ ಧರ್ಮದವರು ಈ ರೀತಿ ಮಾಡಬೇಕು, ಈ ರೀತಿ ವ್ಯವಸ್ಥೆ ಮಾಡಬೇಕು, ನಮ್ಮ ಧರ್ಮದಲ್ಲಿ ವಚನಗಳೇ ಬಹಳ ಮುಖ್ಯ, ವಚನಗಳನ್ನ ಕಲಿಬೇಕು, ವಚನಗಳನ್ನ ಓದಬೇಕು ಅಂತೇಳಿ ವ್ಯವಸ್ಥೆ ಮಾಡಿದ್ರೆ ಇವತ್ತು ನಮ್ಮ ಧರ್ಮ ಎಲ್ಲೋ ಇರೋದು ಮಾಡಲಿಲ್ಲ. ಆ ಕೆಲಸವನ್ನ ಇವತ್ತು ಕುಮಾರಸ್ವಾಮಿ ಅವರು ಮತ್ತು ನಮ್ಮ ರೂಪಾ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ನಾವು ಬಹಳ ಸಂತೋಷ ಪಡುವಂತ ವಿಚಾರ. ಹಾಗಾಗಿ ಧರ್ಮವನ್ನ ಈಗ ನನಗೆ ನನಗೆ ಒಂದು ಆಶ್ಚರ್ಯ ಅಂತಂದ್ರೆ, ನಾನು ನನಗೆ ಯಾರು ಬಹುಶಃ ನೀವು ನಂಬಲ್ಲ, ಯಾರು ಗುರು ಇಲ್ಲ ನನಗೆ. ನನಗೆ ಅರಿವೇ ಗುರು, ವಚನಗಳೇ ಗುರು ಆದದ್ದು. ವಚನಗಳನ್ನ ಓದ್ಮೇಲೆ ನಾನು ತೀರ್ಮಾನ ಮಾಡೋದೇನು ಅಂತಂದ್ರೆ, ಮೊದಲನೇ ತೀರ್ಮಾನ ಏನು ಅಂತಂದ್ರೆ, ಈ ಭೂಮಿ ಮೇಲೆ ಬಂದು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ, ಈ ಭಾಗದ ಎಲ್ಲಾ ಕೆರೆಗಳು ನೀರು ತುಂಬಿಸ್ಬೇಕು ಅಂತ ಒಂದು ಹೋರಾಟ ಮಾಡಿದೆ. ಹೋರಾಟ ಯಾರು ಆಗಲ್ಲ ಅಂದ್ರು. ನಾನು ನಂಬಿ ನಂಬ್ತಿರೋ ಬಿಡ್ತಿರೋ ಯಾರು ಆಗಲ್ಲ ಅಂದ್ರು. ಸುತ್ತೂರು ಶ್ರೀಗಳ ಹತ್ರ ಮೊದಲು ಹೋದ್ರು, ಇಲ್ಲಪ್ಪ ಇದು ಆಗಲ್ಲಪ್ಪ, ಇದು ಬಹಳ ಎಲ್ಲರೂ ಪ್ರಯತ್ನ ಮಾಡ್ತೀವಿ, ಆಗಲ್ಲ, ಏನಕ್ಕೆ ಪ್ರಯತ್ನ ಮಾಡ್ತೀನಿ ಅಂದ್ರು. ನಾನು ಇಲ್ಲ ಏನಿಲ್ಲ ಬುದ್ಧಿ, ನಿಮ್ಮ ಆಶೀರ್ವಾದ ಕೊಡಿ, ಖಂಡಿತ ಆಗುತ್ತೆ ಅಂತೇಳಿ ಪ್ರಯತ್ನ ಮಾಡೋದು. ಸುತ್ತೂರು ಶ್ರೀಗಳು ಅವ್ರ ಹೇಳಿದ ಮೇಲೆ ಪ್ರಯತ್ನ ಮಾಡಿದ್ರು. ಕಾವೇರಿ ನಿಗಮದ ಅಧಿಕಾರಿಗಳು ಆಗಲ್ಲ ಅಂತಂದ್ರು. ನಮ್ಮ ಭಾಗದ ಎರಡು ಬಾರಿ ನಾನು ನಾಲ್ಕು ಬಾರಿ ಎಂ ಎಲ್ ಎ ಆಗಿದ್ದಂತ ಮಹದೇವ್ ಪ್ರಸಾದ್ ಅವರು, ಯಾಕಂದ್ರೆ ಈಗಿಲ್ಲ ಅವ್ರು ಮಾತಾಡ್ಬೋದು, ಏನು ತೊಂದರೆ ಇಲ್ಲ. ಆಯ್ತಾ, ಮಹದೇವ್ ಪ್ರಸಾದ್ ಅವರು ಅವ್ರ ಹತ್ರ ಹೋದಾಗ ನನಗೆ ಎರಡು ಬಾರಿ ಮಿನಿಸ್ಟರ್ ಆಗಿದ್ದೆ, ಚಾಮರಾಜನಗರ ಜಿಲ್ಲೆಗೆ ಉಸ್ತುವಾರಿ ಮಂತ್ರಿ ಆಗಿದ್ದೆ. ಎರಡು ಬಾರಿ ಕಾನ್ಸ್ಟಿಟ್ಯೂನ್ಸಿ ರೆಪ್ರೆಸೆಂಟ್ ಮಾಡಿದ್ದೀನಿ. ನನ್ನಿಂದ ಆಗಿಲ್ಲ ನಿನ್ನಿಂದ ಇಲ್ಲ, ಅವೆಲ್ಲ ಆಗದ ವಿಷಯ ಬಿಡಪ್ಪ ಅಂತ. ಶ್ರೀನಿವಾಸ್ ಪ್ರಸಾದ್ ಆಗಲ್ಲ ಅಂತಂದ್ರು, ಈ ವಾಟಾಳ್ ನಾಗರಾಜ್ ಯಾರು ಆಗಲ್ಲ ಅಂತಂದ ಕೆಲಸ ನಾನ್ ಮಾಡಿಲ್ಲ. ಯಾರು ಮಾಡಿದ್ದು? ವಚನಗಳು, ಶರಣರು ಆಶೀರ್ವಾದ ಮಾಡಿದ್ರೆ ಎಲ್ಲಿ ಏನಾದ್ರೂ ಕೆಲಸ ಆಗುತ್ತೆ ಅನ್ನೋದಕ್ಕೆ ಈ ವಿಚಾರ ಹೇಳ್ತಾರೆ. ನಾನ್ ಮಾಡಿರೋದಲ್ಲ. ನಿಮ್ಮನ್ನೆಲ್ಲ ನಮ್ಮನ್ನೆಲ್ಲ ನಮ್ಮ ಪೂರ್ವಿಕರು ಬಹಳ ಅದ್ಭುತವಾಗಿ ಜೀವನವನ್ನ ಮಾಡ್ಕೊಂಡು ಬಂದಿದ್ದಂಥವ್ರು ಆಶೀರ್ವಾದ ಮಾಡಿದ್ದಾರೆ. ಶರಣರ ಆಶೀರ್ವಾದ ಮಾಡಿದ್ರೆ ಬಹುಶಃ ನಿಮ್ಗೆ ಅಂತಹ ವಚನಗಳು, ಆ ಶಕ್ತಿ ಆ ವಚನಗಳು ಇದೆ ಅನ್ನೋದಕ್ಕೆ ನಾನೇ ಉದಾಹರಣೆ. ಯಾಕೆಂದ್ರೆ ನಾ ಯಾವುದೇ ಆಫೀಸರ್ ಹತ್ರ ಹೋದ್ರೆ ಎರಡು ವಚನ ಹೇಳಿದ್ರೆ ಅವರು ನೆಕ್ಸ್ಟ್ ಹೋದಕ್ಕೆ ಮೊದಲೇ ಕರೆದು ಕೂರಿಸ್ಬಿಟ್ಟು ಕಾಫಿ ಕೊಟ್ಟು ತಿಂಡಿ ಕೊಟ್ಟು ಕೆಲಸ ಮಾಡ್ಕೊಡ್ತಾರೆ. ಅಂದ್ರೆ ವಚನಗಳಿಗೆ ಎಷ್ಟು ಶಕ್ತಿ ಇದೆ ಅಂತ ಕೇಳ್ತಾರೆ. ವಚನಗಳಿಗೆ ಅಷ್ಟು ಶಕ್ತಿ ಇದೆ. ಇದು ನಾನೇ ಹೇಳೋದಲ್ಲ, ವಚನಕಾರರೇ ಹೇಳಿದ್ದಾರೆ, ಮಹಾಜ್ಞಾನಿಗಳೇ ಹೇಳಿದ್ದಾರೆ. ಹಾಗಾಗಿ ಇಂದು ಆ ವಚನ ಇವತ್ತು ಮಾಡ್ತಾ ಇದ್ದಾರೆ. ನಾನು ಜಾಸ್ತಿ ಇದ್ರ ಬಗ್ಗೆ ಅವ್ರು ಹೇಳಕ್ ಹೋದ್ರೆ ತುಂಬಾ ಟೈಮ್ ಹಿಡಿಯುತ್ತೆ, ಬೇಡ ಅನ್ನೋ ಕುಮಾರಸ್ವಾಮಿ ಅವರು ಮಾತಾಡೋದಿದ್ದಾರೆ. ಒಂದು ಎರಡೇ ವಚನ ಮುಖ್ಯ ಎಷ್ಟು ಶಕ್ತಿ ಇದೆ ಅನ್ನೋಕ್ಕೆ ಚನ್ನಬಸವಣ್ಣವ್ರು ಹೇಳ್ತಾರೆ.
ಬಹಳ ಅದ್ಭುತವಾದ ವಚನಗಳಿಗೆ ಏನ್ ಶಕ್ತಿ ಇದೆ. ಶಬ್ದವೆಂಬುದು ಶ್ರೋತ್ರದಿಂದಲೂ, ರೂಪ ಎಂಬುದು ನಯನದಿಂದಲೂ, ರುಚಿ ಎಂಬುದು ನಾಲಿಗೆಯಿಂದಲೂ, ಸ್ಪರ್ಶ ಎಂಬುದು ತ್ವಕ್ಕಿನಿಂದಲೂ ಮಾಡಲಾಗದು. ಲಿಂಗಕ್ಕೆ ರೂ ಇಲ್ಲ, ಜಂಗಮಕ್ಕೆ ಅಂಗವಿಲ್ಲ, ಪ್ರಸಾದವ ನೀಡಬಲ್ಲ ನಿಜಕ್ಕೆ ಶರಣ, ಕೂಡಲ ಚೆನ್ನ ಸಂಗಮ ದೇವ ನಿಮ್ಮ ಶರಣ. ಇದೇ ಶರಣ ನಂಬಿ ನೀವೇನೇ ಕೆಲಸ ಮಾಡಿದ್ರು ಅದು ಯಶಸ್ವಿ ಆಗೇ ಆಗುತ್ತೆ. ಅಲ್ಲಮ ಪ್ರಭು ಒಂದು ಇನ್ನೊಂದು ತುಂಬಾ ಚೆನ್ನಾಗಿರ್ತಾರೆ. ಪರಿಪರಿಯ ಅವಲೋಗಲು ಪರುಸ ಮುಟ್ಟಲು ಒಣ್ಣಿನಂತೆ ಪರಿವರ್ತನೆಗೊಂಡವು ನೋಡ, ಪರುಸುವಾಗ ಪರುಸವೇ ತಾವಾಗಲು ಮಾಡಿದ ಪುರುಷರು ಪರುಸ ಮುಟ್ಟಿ ಒಣ್ಣಿನಂತಾದರು ನೋಡ. ಪರುಸ ಹರಿಬ್ರಹ್ಮಾದಿಗಳಿಗೆ ಅಲವಲ್ಲ, ಸುರರು ಕಿನ್ನರು ನಿಮ್ಮ ಅವಧಾನದಲ್ಲಿ ಸಿಲುಕಿದರು, ಪರುಸದಂತಿರುವರು ಗುಹೇಶ್ವರ ನಿಮ್ಮ ಶರಣರು. ಅಂದ್ರೆ ಶರಣರನ್ನ ನೆನಪು ಮಾಡಿಕೊಂಡು ನೀವು ಮಾಡಿ. ನೀವೇನ್ ಮಾಡ್ತಾರೆ? ನೀವು ದೇವ್ರ ಕೆಲಸ ಯಾವಾಗ ಮಾಡ್ತಾರೆ? ನಮ್ಮ ಲಿಂಗಾಯತರಿಗೆ ಹೇಳ್ತೀನಿ ದಯವಿಟ್ಟು, ಯಾಕಂದ್ರೆ ನಾನು ಸತ್ಯ ಹೇಳ್ತಾ ಇರೋದು. ನನ್ನ ಜೀವನದಲ್ಲಿ ನಾನು ಒಂದು ದಿನನೂ ಬೇರೆ ಯಾವುದೇ ವಾಸ್ತು ನೋಡಿಲ್ಲ. ಯಾಕಂದ್ರೆ ನಿಮ್ಗೆ ಬೇರೆ ಬರಲಿ ಅಂತ ಹೇಳೋದು. ಒಂದು ದಿನ ವಾಸ್ತು ನೋಡಿಲ್ಲ, ಒಂದು ದಿನ ಶಾಸ್ತ್ರ ಕೇಳಿಲ್ಲ, ಒಂದು ದಿನ ಯಾವುದೇ ದೇವ್ರ ಗುಡಿಗೂ ಹೋಗಲ್ಲ. ಬೆಳಿಗ್ಗೆ ಎದ್ದು ಲಿಂಗ ಪೂಜೆ ಮಾಡ್ತೀನಿ, ಬಸವಣ್ಣನ ನನ್ನ ಆರಾಧ್ಯ ದೈವ ಬಸವಣ್ಣನ ನೆನೆಸ್ತೇನೆ, ಎಲ್ಲ ನೋಡ್ತೀನಿ. ಇಲ್ಲಿವರೆಗೂ ನಾನು ಕಾರಲ್ಲಿ ಆಯುಧ ಪೂಜೆನೂ ಮಾಡಿಲ್ಲ. ನಾನು ಒಂದಿನ ಆಯುಧ ಪೂಜೆನೂ ನಾನು ಮಾಡಿಲ್ಲ. ಒಂದು ದಿನ ಕಾರಲ್ಲಿ ಆಕ್ಸಿಡೆಂಟ್ ಆಗಿಲ್ಲ, ಒಂದು ದಿನ ತೊಂದರೆ ಆಗಿಲ್ಲ. ನನಗೆ ತುಂಬಾ ಅನಾರೋಗ್ಯ ಕಾಡ್ತಿತ್ತು. ಈ ಪ್ರಸಾದ ಅಂತಾರಲ್ಲ, ಯಾವ ಪ್ರಸಾದ ಈಗ ಏನು ಪಾದೋದಕ ಪ್ರಸಾದ ಅಂತ, ಲಿಂಗವನ್ನ ಹಿಡಿದು ಕೂತ್ಬಿಡಿ, ನಿಮ್ಮ ನಿಮ್ಮ ತಲೆಯಲ್ಲಿ ಪಾದೋದಕ ಬಿಡುಗಡೆ ಆಗುತ್ತೆ. ಅದು ಅಮೃತಕ್ಕೆ ಸಮ. ಆ ಅಮೃತ ನಿಮ್ಮ ದೇಹದೆಲ್ಲ ಹರಿದ್ರೆ ಏನು ನಿಮ್ಮಲ್ಲಿ ಏನ್ ಚಕ್ರಗಳಿದಾವೆ ಅವೆಲ್ಲ ಕರೆಕ್ಟ್ ಆಗಿ ವರ್ಕ್ ಮಾಡ್ತವೆ, ರೋಗವೇ ಬರಲ್ಲ. ಬಹುಶಃ ನನಗೆ ಅನ್ಸುತ್ತೆ, ಈಗ ನನಗೆ ಎಪ್ಪತ್ತು ವರ್ಷ, ಅರವತ್ತೊಂಬತ್ತುವರೆ ಎಪ್ಪತ್ತು ವರ್ಷ ಆಯ್ತು. ನನಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ. ಮೊದಲು ಎಲ್ಲರೂ ಇದ್ದು ಅನ್ನೋ ಕಾಣ್ತಾ ಎಲ್ಲ ಹೊರಟೋಗಿದಾವೆ. ಅಂದ್ರೆ ಬಸವಣ್ಣನವ್ರಿಗೆ ಶಕ್ತಿ ಅಷ್ಟೇ ಅಷ್ಟು ಇದೆ. ಆದ್ರಿಂದ ಅಂತ ಧರ್ಮದಲ್ಲಿರುವ ನೀವು ಬೇರೆ ಎಲ್ಲೂ ಹೋಗ್ಬೇಡಿ ದಯವಿಟ್ಟು. ಬೆಳಿಗ್ಗೆ ಎದ್ದು ಏನ್ ಮಾಡ್ಬೇಕು? ಬಸವ ಬಸವ ಬಸವಣ್ಣನ ಹೆಸರು ಕರಿಬೇಕು. ಇಷ್ಟಲಿಂಗವನ್ನು ಪೂಜೆ ಮಾಡಿ ನಿಮ್ಮ ಎಲ್ಲಾ ಪರಿಹಾರಕ್ಕೂ ಎಲ್ಲದಕ್ಕೂ ನಿಮ್ಗೆ ಪರಿಹಾರ ಸಿಕ್ಕಿಲ್ಲ. ವಚನಗಳು ನೋಡ್ಕೊಂಡು ನಿಮ್ಗೆ ಏನ್ ಬೇಕು ಎಲ್ಲ ಸಿಗುತ್ತೆ. ನಿಜವಾಗ್ಲೂ ತಮಾಷೆ ಇಲ್ಲ. ನಿಮ್ಗೆ ಯಾವ್ದು ಗಂಡ ಹೆಂಡತಿ ಸುಖವಾಗಿರ್ಬೇಕಾ ವಚನ ಕೇಳಿ, ಆಸ್ತಿ ಸಂಪಾದನೆ ಮಾಡ್ಬೇಕು ವಚನ ಓದಿ, ಆನಂದವಿರ್ಬೇಕು ವಚನ ಓದಿ, ಜನಗಳ ಜೊತೆಗೆ ಸಂತೋಷದಿಂದ ಸುಖದಿಂದ ನಾಳೆ ನಾಲ್ಕು ಜನ ಮೆಚ್ಚ ರೀತಿ ಆಗ್ಬೇಕು ಅಂದ್ರೆ ವಚನಗಳನ್ನ ಓದಿ, ಬೇರೆ ಇನ್ನೇನು ಬೇಕಿಲ್ಲ. ನೀವೇನ್ ಮಾಡ್ತೀರಿ? ವರಮಹಾಲಕ್ಷ್ಮಿ ಅಯ್ಯಪ್ಪ ಏನ್ ಪೂಜೆ ಮಾಡ್ತಿರ್ತಾನೆ ಮನೇಲಿ? ಹ?
ಎಲ್ಲವನ್ನು ಬಿಟ್ಟು ವರಮಹಾಲಕ್ಷ್ಮಿ ಶನಿ ಮಹಾತ್ಮನ ಹತ್ರಕ್ಕೆ ಹೋದ್ರು. ಎಲ್ಲಿ ಶನಿ ನಾನು ಎಲ್ಲಿದ್ರೆ ಕರ್ಕೊಂಬನಪ್ಪ, ನಾನು ಶನಿ ನೋಡ್ತೀನಿ. ಎಲ್ಲೂ ಇಲ್ಲ, ಯಾವ ಶನಿನೂ ಇಲ್ಲ, ಯಾವುದೂ ಇಲ್ಲ. ಏನು ಕಣ್ ತಪ್ಪಿ ನೋಡಿದರೆ ಅದೇ ಮೇ ಮಾರಿ, ಬಾಯಿ ತಪ್ಪಿ ನೋಡಿದರೆ ಅದೇ ಮಾರಿ. ನಮ್ಮ ಕಣ್ಣು ಬಾಯಿ ಎರಡು ಶುದ್ಧವಾಗಿದ್ದು ನೀವು ಕರೆಕ್ಟ್ ಆಗಿದ್ರೆ ನೀವೆಲ್ಲೂ ಯಾವ ದೇವರ ಹತ್ರ ಹೋಗ್ಬೇಕಿಲ್ಲ. ಯಾರು ನೀವೇ ದೇವರು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದಂತ ದೇವರು ದೇವರಲ್ಲ, ಸೇತು ಮುಂದ ಕಾಶಿ ಅಷ್ಟ ಸೃಷ್ಟಿಯಲ್ಲಿರುವ ದೇವರು ದೇವರಲ್ಲ. ನಿನ್ನ ನೀನಾರೆಂದು ತಿಳಿದ್ರೆ ನೀನೇ
ತಾನೇ ದೇವರು ನೋಡ ಅಪ್ರಮಾಣ ಕೂಡಲ ಸಂಗಮ.
ಕೂಡಲ ಸಂಗಮ ದೇವರು. ಅಂದ್ರೆ ನೀವೇ ದೇವರು ಅಂತ ಸಿದ್ಧಾಂತವನ್ನು ಹೇಳ್ಕೊಟ್ಟದ್ದು ಬಸವಣ್ಣ ತತ್ವ. ಆದ್ರಿಂದ ಮುಂದಾದ್ರೂ ನೀವು ಲಿಂಗಾಯತ ಧರ್ಮವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಇವತ್ತು ನಮ್ಮ ಏನು ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿ ಅವರು ಮತ್ತೆ ಶಿವಪ್ರಸಾದ್ ನಡೆಸುವಂತ ಕಾರ್ಯಕ್ರಮದಲ್ಲಿ ಲಿಂಗಾಯತ ಧರ್ಮವನ್ನೇ ಎತ್ತಿ ಹಿಡಿಯುವಂತ ಒಂದು ಪ್ರತಿಜ್ಞೆ ಎಲ್ಲ ತಾವು ಮಾಡಿ ಅಂತೇಳಿ ನಾನು ಎರಡು ಮಾತು ಮುಗ್ತೀನಿ. ಶರಣ.